ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು.
ಸಂವಿಧಾನ ಜಾಗೃತಿ ಜಾಥಾ ಇವತ್ತು ಸಂವಿಧಾನವನ್ನು ಕೊಟ್ಟಿರುವಂಥ ದಿನ, ಸಂವಿಧಾನವನ್ನು ಸಿಕ್ಕಿರುವಂಥ ದಿನ. ಈ ಸಂವಿಧಾನದಲ್ಲಿ ಅಡಿಯಲ್ಲಿ ಇವತ್ತು ಯಾರು ಏನು ಯಾವ ಸ್ಥಾನ ಮಾನ ಏನು ಸಿಕ್ಕಿದೆ, ಏನು ರಿಸರ್ವೇಷನ್ ಸಿಕ್ಕಿದೆ, ಇದೆಲ್ಲ ನೋಡಿ ಇದು ಸಂವಿಧಾನ ಕೊಟ್ಟಿರುವಂಥದ್ದು. ಇವತ್ತು ಕುಚ್ನೂರವರು ಇಲ್ಲಿ ಕುತ್ಕೋಬೇಕಂದ್ರೂ ಸಂವಿಧಾನದಿಂದನೇ ಕುತ್ಕೊಂಡಿರೋದು. ಇವತ್ತು ನಾವಿಲ್ಲಿ ಬಂದಬೇಕಂದ್ರೂ ಸಂವಿಧಾನದಿಂದನೇ ಬಂದಿರೋದು. Right to speech, right to eat, right to protest, ನಮ್ಮ ಹಕ್ಕನ್ನು ಕೇಳಬೇಕಂತ ಏನಾದರೂ ಇದ್ದರೆ, ನಾವು ಒಂದು ಜಾತಿ ಒಂದು ಧರ್ಮ ಹಕ್ಕು ಕೇಳಬೇಕಂದ್ರೆ ಅದು ಸಂವಿಧಾನ ಅಡಿಯಲ್ಲಿನೇ ಕೇಳಬೇಕಾಗುತ್ತೆ. ಈ ಸಂವಿಧಾನ ಇವತ್ತು ಇರ್ತಿರ್ಲಿಲ್ಲ ಅಂದರೆ ನಾವು ಇಲ್ಲಿ ಕುತ್ಕೊಳ್ತಾ ಇರಲಿಲ್ಲ, ನೀವು ನಮ್ಮ ಭಾಷಣ ಕೇಳ್ತಾ ಇರಲಿಲ್ಲ. ಇದು ನಿಜಕ್ಕೂ ಇದು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ಇದೆಲ್ಲ ಸ್ಥಾನಮಾನ ಹಾಗೂ ಅವಕಾಶ ಇದು ನಮ್ಮ ಸಂವಿಧಾನ ಕೊಟ್ಟಿರುವಂಥದ್ದು. ಇದು ನಮಗೆ ಇವತ್ತು ಈ ಸಂವಿಧಾನ ಬಗ್ಗೆ ಮಾತಾಡಬೇಕಂದ್ರೆ ಇವತ್ತು ನಮಗೆ ಗೌರವ ಆಗ್ತಾಯಿದೆ, ಭಾಳ ಖುಷಿ ಆಗ್ತಾಯಿದೆ. ಇಂಥದ್ದೇ ಸಂವಿಧಾನ ನಾವು ಉಳಿಸ್ಕೋಬೇಕು. ಯಾವ ಕಾರಣಕ್ಕೂ ಈ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಕೊಡ್ಕೊಡ್ದು. ಈ ಶಕ್ತಿ ನಾವು ನೀವೆಲ್ಲ ಸೇರಿ ಏನಾರ ಚೇಂಜ್ ಮಾಡೋಕ್ಕಾದ್ರೂ ನಾವು ಇದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡಬೇಕು, ನಾವು ಇದು ನಿಂತ್ಕೋಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ವಿಶ್ವ ಕಂಡ ಶ್ರೇಷ್ಠ ಸಂವಿಧಾನವನ್ನು ಈ ದೇಶಕ್ಕೆ ನೀಡಿದ ರತ್ನ ಡಾಕ್ಟರ್ BR Ambedkar ಅವರ ಸಂವಿಧಾನವನ್ನು ನಮಗೆ ನಾವೇ ಅರ್ಪಣೆ ಮಾಡೋಂಥ ದಿನವನ್ನು ಭಾಳ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ತಾಲೂಕು ಆಡಳಿತಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದರೂ ಈ ದೇಶಕ್ಕೆ ಸಂವಿಧಾನ ಕೊಡದಲೇ ಹೋಗಿದ್ದಿದ್ರೆ ಈ ದೇಶ, ಈ ರಾಷ್ಟ್ರ ಯಾರೋ ಟಾಟಾ ಬಿರ್ಲಾ ಮಹಾರಾಜರು ಅಂತರ್ ಕೈಯಲ್ಲಿರ್ತಿತ್ತು. ಆಮೇಲೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಜನಗಳು ಅವರು ಗುಲಾಮಗಿರಿಯಲ್ಲಿ ಬದುಕಬೇಕಾಗಿತ್ತು. ಯಾವುದೇ ಒಂದು ಹಕ್ಕನ್ನು ಪಡಿಬೇಕಾದ್ರೆ ಅವ್ರ ಖಾಲಿ ಬಿದ್ದು ಪಡೆಯುವಂಥ ವಾತಾವರಣವನ್ನು ಹಿಂದೆ ಇತ್ತು. ಅಂಥ ಒಂದು ವಾತಾವರಣವನ್ನು ಅಳಿಸಲಿ ಹಾಕಕ್ಕೆ ಸ್ವತಃ ಅಂಬೇಡ್ಕರ್ ಅವರೇ ಅಸ್ಪೃಶ್ಯತೆಯನ್ನು ಉಂಡು ನಾನಾದರೂ ಅನುಭವಿಸಿದ್ದೀನಿ, ಮುಂದಿನ ನಮ್ಮ ಸಮಾಜ ಅನುಭವಿಸ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಈ ದೇಶಕ್ಕೆ ಒಂದು ಪವಿತ್ರವಾದ ಸಂವಿಧಾನ ಕೊಟ್ಟು ಈ ದೇಶದ 100 ಕೋಟಿ ಜನರು ಸಮಾನವಾಗಿ ಬದುಕುವಂಥ ಅವಕಾಶವನ್ನು ಕೊಟ್ಟಂಥ ಏಕೈಕ ನಾಯಕ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಂಥ ಸಂವಿಧಾನ ನಾವೇನೋ ಈ ದೇಶಕ್ಕೆ ಬರದಲ್ಲೇ ಹೋಗಿದ್ದಿದ್ರೆ ಈ ದೇಶದ ಮೇಲ್ಜಾತಿಯವ್ರ ಕೈಗೆ ಇಡೀ ದೇಶದ ಆಸ್ತಿ, ಇಡೀ ದೇಶದ ಸಂಪತ್ತು ಇರ್ತಿತ್ತು. ಇವತ್ತೇನಾಗಿದೆ ಅಂದರೆ ಎಲ್ಲರಿಗೂ ಸಮನಾದಂಥ ಹಕ್ಕು, ವಿದ್ಯೆ ಹಕ್ಕಿರ್ಬೋದು, ಮಾತಾಡೋ ಹಕ್ಕಿರ್ಬೋದು. ಇವತ್ತು ನಮಗೇನಾದರೂ ಮಾತನಾಡುವ ಹಕ್ಕನ್ನು ಕೊಡದಲ್ಲೇ ಹೋಗಿದ್ದರೆ ನಾವು ಇಂಥ ಸಂದರ್ಭದಲ್ಲಿ ಇಲ್ಲಿ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಜೊತೆಗೆ ನಾನು ಏನಾದರೂ ಇವತ್ತು ನಗರಸಭೆ ನಿಂತ್ಕೊಂಡು ಚುನಾವಣೆ ಗೆದ್ದು ಉಪಾಧ್ಯಕ್ಷ ಆಗ್ತೀನಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಮಾತ್ರ ಸಾಧ್ಯ. ಇವತ್ತು ಈ ದೇಶದಲ್ಲಿ, ಈ ರಾಷ್ಟ್ರದಲ್ಲಿ ಅನೇಕ ಈ ದೇಶದ ಒಬ್ಬ ಪ್ರಧಾನಿ ಮೊಮ್ಮಗ ಜೈಲಲ್ಲಿರ್ತಾನೆ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ. ಯಾಕಂದರೆ ಈ ಸಂವಿಧಾನ ಯಾವ ದುಡ್ಡಿಗೂ ಜಗ್ಗಲ್ಲ, ಯಾವ ರಾಜಕಾರಣಿಗೂ ಜಗ್ಗಲ್ಲ ಅಂತ ಶ್ರೇಷ್ಠ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಕೊಟ್ಟಿರೋದು ಮತ್ತು ನಾವು ಅನುಭವಿಸಿರೋದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ.